ಹೊನ್ನಾವರ ತಾಲೂಕಿನ ಹೊಸಾಕುಳಿ ಗ್ರಾಮದಲ್ಲಿ ಬುಧವಾರ ಭಾರತೀಯ ಕಿಸಾನ್ ಸಂಘದ ಸದಸ್ಯ, ರೈತ ಮುಖಂಡ ಹಿರೇಮಕ್ಕಿಯ ಸತ್ಯನಾರಾಯಣ ಹೆಗಡೆ ಅವರು ಬೈಕಿನಲ್ಲಿ ಹೋಗುತ್ತಿದ್ದಾಗ ಚಿರತೆ ದಾಳಿ ನಡೆಸಿದೆ. ಸತ್ಯನಾರಾಯಣ ಹೆಗಡೆ ಅವರು ಬೆಳಿಗ್ಗೆ ತಮ್ಮ ಮನೆಯಿಂದ ತೋಟಕ್ಕೆ ಬೈಕ್ನಲ್ಲಿ ಸಾಗುತ್ತಿದ್ದಾಗ ರಸ್ತೆಯಲ್ಲಿ ಚಿರತೆಯೊಂದು ಪ್ರತ್ಯಕ್ಷವಾಗಿದೆ. ಚಿರತೆಯು ಬೈಕ್ನತ್ತ ಧಾವಿಸಿ ಬರುತ್ತಿರುವುದನ್ನು ನೋಡಿದ ಅವರು ಬೈಕ್ನ ವೇಗ ಹೆಚ್ಚಿಸಿದ್ದಾರೆ. ಚಿರತೆಯು ಬೈಕ್ ಮೇಲೆ ದಾಳಿ ನಡೆಸಿದ್ದು, ಬೈಕ್ನ ಹಿಂಬದಿಯ ಸೀಟನ್ನು ಹರಿದು ಹಾಕಿದೆ. ಬೈಕನ್ನು ವೇಗವಾಗಿ ಚಲಿಸಿದ್ದರಿಂದ ಸವಾರ ಸತ್ಯನಾರಾಯಣ ಹೆಗಡೆ ಅವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಹೊನ್ನಾವರ ತಾಲೂಕಿನ ವಿವಿಧ ಭಾಗಗಳಲ್ಲಿ ಆಗಾಗ ಕಾಡು ಪ್ರಾಣಿಗಳ ದಾಳಿ ನಡೆಯುತ್ತಿದೆ. ಹೊಸಾಕುಳಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಪದೇ ಪದೇ ಚಿರತೆಯು ಕಾಡಿನಿಂದ ಊರಿಗೆ ಬಂದು ಜಾನುವಾರುಗಳನ್ನು ಕೊಂದು ಹಾಕುತ್ತಿದೆ. ಮನೆಗೆ ನುಗ್ಗಿ ಸಾಕು ನಾಯಿಗಳನ್ನು ಎಳೆದೊಯ್ಯುತ್ತಿದೆ. ಜನರ ಮೇಲೆ ದಾಳಿ ನಡೆಸುತ್ತಿದೆ. ಈ ಕುರಿತು ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಬೋನಿನ ಮೂಲಕ ಚಿರತೆಯನ್ನು ಹಿಡಿದು ಮುಂದಿನ ಕ್ರಮ ಕೈಗೊಳ್ಳಬೇಕು ಎಂದು ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಡಿಎಂ ನಾಯ್ಕ್, ತಾಲೂಕಾ ಕಾರ್ಯದರ್ಶಿ ವಿನಾಯಕ್ ಹೆಗಡೆ, ಜಿಲ್ಲಾ ಸದಸ್ಯ ವಿಷ್ಣು ಈಶ್ವರ್ ಹೆಗಡೆ, ತಾಲೂಕಾ ಉಪಾಧ್ಯಕ್ಷ ಎಂಪಿ ಭಟ್, ಸತ್ಯನಾರಾಯಣ ಹೆಗಡೆ ಆಗ್ರಹಿಸಿದ್ದಾರೆ.
ವಿಷ್ಣು ಈಶ್ವರ ಹೆಗಡೆ, ಸ್ಥಿತಿಗಾರ್, ಸಾಲ್ಕೋಡು. ನಮ್ಮಲ್ಲಿ ಚಿರತೆಯಿಂದ ಎರಡು ಮೂರು ಆಕಳು ಹಿಡಿದಿದೆ. ಮತ್ತು ಅಲ್ಲೇ ಗಾಣಗೆರೆ ಹೇಳುವಲ್ಲಿ ಒಂದು ಆ ಎತ್ತನ್ನು ಹಿಡಿದು ಅಲ್ಲೇ ತಿಂದ್ಬಿಟ್ಟಿದೆ. ಮತ್ತು ಅಲ್ಲೇ ನಮ್ಮ ಸ್ಥಿತಿಗಾರ ಹತ್ರ ಆ, ಒಂದು ದಿವಸ ಪೂರ್ತಿಯಾಗಿ ಅಲ್ಲೇ ಉಳಿದು ಶಬ್ದ ಮಾಡ್ತಾ ಇತ್ತು. ಅದು ಇವರು ಬೋನ್ ಹಾಕ್ತೆ ಅಂದರು, ಆದರೆ ಬೋನ್ ಹಾಕಿದ್ರೆ ಅದು ಬರಲೂ ಇಲ್ಲ, ಅವರಿಗೆ ಹಿಡಿಲೂ ಇಲ್ಲ. ಕಡೆ ಹಾಗೆ ಹೋಗಿದ್ದಾರೆ. ಅದನ್ನು ಬರೇ ಬೋನ್ ಹಾಕ್ತಾ ಹೋಗ್ತಾರೆ ಬಿಟ್ಟರೆ ಅದನ್ನು ಏನೂ ಪ್ರಯೋಜನ ಆಗುದಿಲ್ಲ ಅಂತ ಹೇಳ್ತೇನೆ ನಾನು.
ಮಕ್ಕಳು ಮೊದಲು ತಿರುಗಾಡ್ತಿರ್ತಾರಲ್ಲ, ಇದು ಇದಕ್ಕೆ ಸರ್ಕಾರ ಸರಿಯಾದ ಸ್ಟ್ರಾಂಗ್ ಆಗಿ ಅದೇನೋ ಚಿರತೆ ಬ ಹಿಡಿಬೇಕು. ಇಲ್ಲಾಂದ್ರೆ ಅವರು ಏನೋ ಮಾಡೋದು, ನಾವು ಇನ್ನು ಹೊಡಿಬೇಕು, ಹೊಡ್ಲಿಕ್ಕೆ ಪರ್ಮಿಷನ್ ಕೊಡಬೇಕು. ಈಗ ಇಲ್ಲಿ ಪೊಲೀಸ್ ಸ್ಟೇಷನ್ಗೆಲ್ಲ ಫೋನ್ ಮಾಡಿ ಹಾಕುವ ಕಂಪ್ಲೇಂಟ್ ಮಾಡಾರೆ, ಮತ್ತು ಈಗ ಜೇನಗೌಡರಲ್ಲಿ ಹೇಳಾರೆ ಅದು ಹೊಡಿಲಿಕ್ಕೆ ಪರ್ಮಿಷನ್ ಕೊಡಿ. ಮೊದಲೆಲ್ಲ ಹೊಡಿತಾರೆ. ಈಗ ನಾವು ಕಾಡು ಪ್ರಾಣಿಗೆ ಇಲ್ಲ ಅವಕಾಶ ಕೊಟ್ಟು, ಹಳ್ಳೀಲಿ ಅವಕಾಶ ಕೊಟ್ಟು ನಾವು ಎಲ್ಲಿ ಹೋಗ್ಬೇಕು? ಯಾವುದೇ ಒಂದು ಪ್ರಾ ಯಾವುದೇ ಹಣ್ಣು ಹಂಪಲು ಯಾವುದೂ ನಮಗೆ ಸಿಗುವುದಿಲ್ಲ. ಅದು ಇದು ನಾ ಹೇಳೋದಂದರೆ ಇದು ಮುಂದೆ ಭಯ ಎಲ್ಲರಿಗೂ, ನಮಗೆ ಭಯ ಆಗ್ತದೆ.
ಮಕ್ಕಳನ್ನು ಶಾಲೆ ಬಿಡುವುದೆಲ್ಲ ಕಷ್ಟ ಆಗಿಬಿಡ್ತದೆ.
ಇವರು ಇವರು ಹೇಳುವಾಗ ನಮಗೆ ಜಲ್ ಅಂತ ಒಂಥರ ಹೆದರಿಕೆ ಆಗ್ತದೆ.
ನೋಡಿ, ಈಗ ಫಾರೆಸ್ಟ್ ಇಲಾಖೆಯವರು ಕ್ರಮ ತಗೊಳ್ಬೇಕು.
ಫಾರೆಸ್ಟ್ ಖಾತೆ ಫಾರೆಸ್ಟ್ ಖಾತೆಯವರು ಪ್ರಾಣಿ ತಂದು ಬಿಡಬಾರ್ದು. ಬಿಟ್ಟರೆ ಅವರು ಬೋನಲ್ಲಿ ಹಿಡಿತಾರೆ, ಬೋನಲ್ಲಿ ಹಿಡಿತಾರೆ, ಮತ್ತೊಂದು ಕಡೆ ಬಿಟ್ಬಿಡ್ತಾರೆ. ನಾನು ನಾ ಏನು ಹೇಳ್ತಿರ್ತೆ ಗೊತ್ತಾರೆ, ಫಾರೆಸ್ಟ್ ಖಾತೆಯವರು ಆ ಬೋನ ನಾಯಿ ಇಡ್ತಾರೆ. ಅಂದ್ರೆ ಚಿರತೆ ಬಂದು ನಾನು ನಾಯಿ ಇಡು ಅಂತ ಹೇಳ್ದಲ್ಲ, ನಾ ಗಾರ್ಡ್ ಯಾರೊಬ್ರು ಇಡ್ರಿ ಅಲ್ಲಿ. ಅವರು ಅವ್ರಿಗೆ ಅದು ನಾಯಿ ಒಂದು ಅದು ಅದಕ್ಕೂ ಚಿತ್ರ ಆಗೋದಲ್ವಾ? ಗಾರ್ಡ್ ಯಾರು ಇಟ್ಟರೆ ನಾನು ಅವ್ರಿಗೆ ಅಂದ್ರೆ ನಾಯಿ ಇಡಬೇಡಿ ಅಂತ ನಾನು, ಗಾರ್ಡ್ ಇಡಿ ಅಂತ ನಾನು. ಎಲ್ಲರ ಚಿರತೆ ಪ್ರಾಣಿಗಳು ಬರ್ತಕ್ಕಂಥ ಮಾಡಬೇಕು.